ನೀವೇನು ಹದಿನೈದು ಪರ್ಸೆಂಟೇಜ್ ಕೊಟ್ಟಿರ್ತಕ್ಕಂಥ ಬ್ರಾಹ್ಮಣರಿಗೆ ಹತ್ತು ಪರ್ಸೆಂಟೇಜ್ ಕೊಟ್ಟಿದ್ದೀರಿ ನೀವು ಕೇಂದ್ರ ಸರ್ಕಾರ. ಇವತ್ತು ರಾಜ್ಯ ಸರ್ಕಾರ ಒಳಮೀಸಲಾತಿ ಜಾರಿ ಮಾಡಿ ಶಿಫಾರಸು ಮಾಡಲಿಕ್ಕೆ ಕೇಂದ್ರಕ್ಕೆ ನಿರ್ಣಯ ಮಾಡಲಿಕ್ಕೆ. ಹಾಗಾದ್ರೆ ನೀವೆಲ್ಲ ಬಿಜೆಪಿಗರು ಅವರೇ, ಕಾಂಗ್ರೆಸ್ಸಿಗರು ಅವರೇ. ನಾನು ಕಾಂಗ್ರೆಸ್ ಪಕ್ಷದ ಸದಸ್ಯರಿದ್ದರೂ ಕೂಡ ನಾನು ನನ್ನ ಸಮಾಜಕ್ಕೆ ಬಂದಾಗ ನಾನು ಯಾವ ಪಕ್ಷ ನೋಡುವುದಿಲ್ಲ. ನನ್ನ ಸಮಾಜಕ್ಕೆ ಬಂದಾಗ ನಾನು ಯಾವ ಪಕ್ಷ ನೋಡುವುದಿಲ್ಲ.
ಕರ್ನಾಟಕ ಸರ್ಕಾರದ ಒಳಮೀಸಲಾತಿ ಜಾರಿ ವಿರೋಧಿಸಿ ಕೋಟೆನಾಡು ಗಜೇಂದ್ರಗಡದಲ್ಲಿ ಪ್ರತಿಭಟನೆ. ನಗರದ ದುರ್ಗಾದೇವಿ ದೇವಾಲಯದಿಂದ ಕಾಲಕಾಲೇಶ್ವರ ವೃತ್ತದವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಯಿತು.
ನಾವು ಕಷ್ಟಪಟ್ಟು ಶಿಕ್ಷಣದಿಂದ ವಂಚಿತರಾಗಿರುವಂಥದ್ದು. ಲಂಬಾಣಿ ಜನ ಕಟ್ಟಿಗೆ ಹೊತ್ತು ಜೀವನ ತೆಗಿತಾ ಇದ್ರು.
ಒಟ್ಟು ಸಮಾಜ ಕಲ್ಲನ್ನು ಒಡೆದು ಜೀವನ ತೆಗಿತಾ ಇರೋದು, ಕೊರವಂಜಿ ಸಮಾಜ ಹಂದೆ ಮಾರಿ ಜೀವನ ತೆಗಿತಾ ಇರ್ತಕ್ಕಂಥದ್ದು, ಚನ್ನದಾಸರು ಅವರು ಕೂಡ ಕಲ್ ಬಹಳ ನೋವಿನಿಂದ ಇರ್ತಕ್ಕಂಥವ್ರು, ಭಜಂತ್ರಿ ಸಮಾಜ, ಅನೇಕ ಸಮಾಜಗಳಿರ್ತಕ್ಕಂಥ ಅರವತ್ಮೂರು ಸಮಾಜಗಳಿರ್ತಕ್ಕಂಥ ನಾವು ತುಳಿತಕ್ಕೊಳಗಾಗಿರುವಂಥದ್ದು, ಶಿಕ್ಷಣದಿಂದ ವಂಚಿತರಾಗಿದ್ದೀವಿ, ಆರ್ಥಿಕವಾಗಿ ವಂಚನೆ ಆಗಿದ್ದೀವಿ, ರಾಜಕೀಯವಾಗಿ ನಾವು ಯಾರೂ ಬೆಳೆದಿಲ್ಲ, ಇನ್ನು ಎಲ್ಲೋ ಒಬ್ರು ದಲಿತರೊಳಗೆ. ಆದ್ರೆ ಕೇಂದ್ರ ಸರ್ಕಾರ ಹಿಂದಿನ ಮತ್ತು ಹಿಂದಿನ ಏನು ಬಿಜೆಪಿ ಸರ್ಕಾರ ಇದ್ದಾಗೆ ಬೊಮ್ಮಾಯಿ ಇದನ್ನ ಮೀಸಲಾತಿ ಜಾರಿ ಮಾಡ್ಲಿಕ್ಕೆ ಹೋಗಿ ತಾವು ಪೆಟ್ಟು ತಿಂದಿರಿ. ಈಗೂ ಕೂಡ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರೇ ನೀವು ಕೂಡ ಪೆಟ್ಟು ತಿನ್ಬೇಕಾಗ್ತದ, ಕುಮಾರಸ್ವಾಮಿನೂ ಪೆಟ್ಟು ತಿನ್ಬೇಕಾಗ್ತದ. ನಮ್ಗೆ ಯಾರು ರಾಜಕಾರಣಿಗಳಿಂದ ನಮ್ಗೆ ಅವಶ್ಯಕತೆ ಇಲ್ಲ. ಕಷ್ಟಪಟ್ಟು ದುಡಿತಿದ್ದೀವಿ, ಕಷ್ಟಪಟ್ಟು ಶಿಕ್ಷಣದಿಂದ ವಂಚಿತರಾಗಿದ್ರೂ ಕೂಡ ನಮ್ಮನ್ನ ಶೋಷಣೆ ಮಾಡ್ಲಿಕ್ಕೆ ಹೊರಟಿದ್ದೀರಿ ಸಿದ್ದರಾಮಯ್ಯನವರೇ. ನಾನು ಹೇಳುದು ಎಚ್ಚರಿಕೆ ನಿಮಗೆ ಸಿದ್ದರಾಮಯ್ಯನವರಿಗೆ, ತಾವು ಶಿಫಾರಸು ಮಾಡ್ತಕ್ಕಂಥ ಹಿಂದಕ್ಕನ್ನು ಪಡಿಬೇಕು. ಕೇಂದ್ರ ಸರ್ಕಾರ ಇದನ್ನು ಜಾರಿ ಮಾಡಬಾರ್ದು. ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಜಾರಿ ಮಾಡಿದ ಅಂತಂದ್ರೆ ಇಡೀ ಭಾರತ ದೇಶದಲ್ಲಿ ಲಂಬಾಣಿ ಜನಾಂಗರು ಎಚ್ಚರಿಕೆ ಕೊಡ್ತಾರೆ, ಇದು ಗ್ಯಾರಂಟಿ. ಇಡೀ ಗುಲ್ಬರ್ಗ ತಗೊಳ್ರಿ, ಉತ್ತರ ಪ್ರದೇಶ ತಗೊಳ್ರಿ, ಮಹಾರಾಷ್ಟ್ರ ತಗೊಳ್ರಿ, ಎಲ್ಲ ಕಡೆ ಲಂಬಾಣಿ ಜನ ಇದ್ದಾರೆ, ಒಟ್ಟು ಸಮಾಜನೂ ಇದ್ದಾರೆ. ಆದ್ರೆ ನಿಮಗ ನೀವೇನು ನಮ್ಗೆ ಕೊಡ್ತಕ್ಕಂಥ ಶೋಷಣೆ ಮಾಡ್ತಕ್ಕಂಥದ್ದು ಏನೈತಿಲ್ಲ, ನಿಮ್ಮನ್ನ ಬೀದಿ ಪಾಲು ಮಾಡುವ ಮಟ್ಟ ನಮಗ ತಡ್ಕೊಳ್ತಾ ಆಗ್ತಾ ಇಲ್ಲ. ಯಾಕ್ರಿ ನಿಮಗೆ ಹೊಟ್ಟೆ ಕಿಚ್ಚು? ಅರೇ ಸಿದ್ದರಾಮಯ್ಯನವರೇ, ನಾನು ನಿಮಗೆ ಕೇಳ್ತಾ ಇರೋದು ಪ್ರಶ್ನೆ, ನಿಮ್ಗೆ ಯಾಕೆ ಹೊಟ್ಟೆ ಕಿಚ್ಚು ಅಂತ ನಾನು ಹೇಳ್ತಾ ಇರೋದು. ನಾವು ನ್ಯಾಯಯುತವಾಗಿ ದುಡಿದು ನ್ಯಾಯಯುತವಾಗಿ ನಮ್ಮ ಮಕ್ಕಳನ್ನ ಶಿಕ್ಷಣ ಕೊಡ್ಲಿಕ್ಕತ್ತೀವಲ್ಲ ಈಗ ತಾತ್ಕಾಲಿಕವಾಗಿ, ಅದನ್ನೆಲ್ಲ ವಂಚಿತರನ್ನಾಗಿ ನಮ್ಮನ್ನ ಬಲಿಪಶು ಮಾಡ್ತಾ ಇದ್ದಾರೆ ಹಿಂದಿನ ಮತ್ತು ಈ ಬೇರೆ ಬೇರೆ ಚಪ್ಪಲಿ ಹಿಡ್ಕೊಂತ ನಾವು. ನೀವು ಮಾನವತೆ ಮೌಲ್ಯತೆ ಇದ್ರೆ, ಸಾಮಾಜಿಕ ಸಹ ಇದ್ದಿದ್ರೆ ನೀವು ಇದನ್ನ ಶಿಫಾರ್ಸು ಮಾಡ್ಲಿಕ್ಕೆ ಹೋಗ್ಬೇಡಿ ಸಿದ್ದರಾಮಯ್ಯನವರು. ನೀವು ಈ ದಲಿತರಿಂದಲೇ ಓಟ್ ತಗೊಂಡು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದೀರಿ. ಬೊಮ್ಮಾಯಿನೂ ಕೂಡ ಈ ದಲಿತರ ಓಟ್ ತಗೊಂಡು ಅವನು ಮುಖ್ಯಮಂತ್ರಿ ಆಗಿದ್ದಾನೆ. ಆದ್ರೆ ನೀವು ಮಾಡ್ತಾ ಇರೋದು ಎರಡು ಕಾಂಗ್ರೆಸ್ ಮತ್ತು ಬಿಜೆಪಿಗೆ ವ್ಯತ್ಯಾಸ ಏನು ಉಳಿತೀರಿ ಸ್ವಾಮಿ? ನೀವು ಮಾಡ್ತಾ ಇರೋದು ಏನು? ನಮಗೆ ನ್ಯಾಯ ಕೊಡಿ, ನಮಗೆ ನ್ಯಾಯ ಒಬ್ಬರಿಂದಲೇ ಸಿಗಲಿ. ಇದನ್ನು ಶಿಫಾರ್ಸು ಮಾಡದೆ ನಮಗೆ ನ್ಯಾಯಯುತವಾಗಿ ನಮಗೆ ಅನ್ಯಾಯ ಆಗ್ತಕ್ಕಂಥ ಸರಿಪಡಿಸಲಿ ಅಂತ ನಾನು ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಆದ್ರೆ ಸಿದ್ದರಾಮಯ್ಯ ಸಾಹೇಬ್ರೆ, ಬೊಮ್ಮಾಯಿ ಪೆಟ್ಟು ತಿಂದಿದ್ದು ನೀವು ಪೆಟ್ಟು ತಿನ್ಲಿಕ್ಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ನೀವು ಇದನ್ನು ಶಿಫಾರ್ಸು ಮಾಡಬಾರ್ದು. ಯಾಕೆ ನಮ್ಮನ್ನು ಒಂದೂರು ಒಂದು ಸಮಾಜದ ಒಳಗಾಳು ನೀತಿ ಕೆಲಸ ಮಾಡ್ಲಿಕ್ಕೆ ಸ್ವಾಮಿ? ಒಂದರ ಒಂದು ಸಮಾಜ ಒಗ್ಗಟ್ಟನ್ನು ಇದ್ದಿದ್ದು ನಮ್ಮನ್ನು ಒಡೆದು ಚಿತ್ರ ಮಾಡ್ಲಿಕ್ಕಿದ್ದೀರಿ.
ನೀವು ನಮ್ಮನ್ನು ಬಲಿಪಶು ಮಾಡ್ಲಿಕ್ಕಿದ್ದೀರಿ, ಬೀದಿ ಪಾಲು ಮಾಡ್ಲಿಕ್ಕಿದ್ದೀರಿ. ನಮಗೆ ನ್ಯಾಯ ಕೊಡಿ ಸ್ವಾಮಿ. ನಾವು ಕೇಳ್ತಾ ಇರೋದು ನಮ್ಮನ್ನು ವಂಚನೆ ಮಾಡಬೇಡಿ. ವಂಚನೆ ಮಾಡ್ತಾ ಇರೋದು ನ್ಯಾಯಯುತವಾಗಿ ನಮಗೆ ನ್ಯಾಯ ಕೊಡ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ಮಾಡಬೇಕು. ಮಾಡದಿದ್ರೆ ನಾವು ಹೋರಾಟ ಮತ್ತೆ ಉಗ್ರ ಹೋರಾಟ. ಐದಾರು ಸಾವಿರ ಅಲ್ಲ, ಲಕ್ಷ ಗಟ್ಟಲೆ ಸಾವಿರ ಜನ ಕೂರಿಸ್ಕೊಂಡು ನಿಮ್ಮ ವಿರೋಧಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ಬೇಕಾಗ್ತದೆ. ಇದು ಎಚ್ಚರಿಕೆ ಇರಲಿ ನಿಮ್ಗೆಲ್ಲ. ಏನೇ ತಿಳ್ಕೊಂಡಿರ್ಬೋದು ನೀವು, ಯಾಕೆ ಏನೇನೋ ಬೈಗಳು ನೀವು ಮಾಡ್ಲಿಕ್ಕೆ ಹಸ್ತೀರಿ, ಯಾರ್ಯಾರ ಸಮಾಜ ಹೊಡ್ಕೊಟ್ಟು ಹೋಗ್ತೀರಿ. ನಿಮ್ಮನ್ನು ಒಳ್ಳೆ ಹಿಂದುಳಿದ ವರ್ಗ ನಾಯಕ ಅಂತ ನಾವು ಒಪ್ಕೊಂಡಿದ್ವಿ ಸ್ವಾಮಿ ಸಿದ್ದರಾಮಯ್ಯ ಅವರೇ. ನೀವು ಮಾಡ್ತಾ ಇರೋದೇನಿಗೆ? ನಮ್ಮನ್ನೇ ಹಿಂದುಳಿದ ಜನಾಂಗಕ್ಕೆ ಶೋಷಣೆ ಮಾಡ್ಲಿಕ್ಕಿದ್ದೀರಿ, ಓಟಾಳು ರೀತಿ ಕೆಲಸ ಮಾಡಾಕತ್ತೀರಿ. ಇವನ್ನೆಲ್ಲ ಬಿಟ್ಟು ನಮಗೆ ನ್ಯಾಯ ಕೊಡಿ ಅಂತ ಹೇಳ್ಕಾಟ ನಾನು ಮನವಿ ಮಾಡ್ತೀನಿ ಮತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀನಿ. ನೀವು ಸರ್ಕಾರದ ಗಮನಕ್ಕೆ ತರ್ತೀನಿ, ನೀವು ನ್ಯಾಯಯುತವಾಗಿ ನಮಗೆ ನ್ಯಾಯ ಕೊಡ್ಲಿ. ಇದನ್ನು ಶಿಫಾರಸು ಮಾಡಬಾರ್ದು ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರ ಇದನ್ನು ಜಾರಿ ಮಾಡಬಾರ್ದು ಅಂತ ಹೇಳಿ ನಾನು ಮನವಿ ಮಾಡಿಕೊಂಡು ನನ್ನ ಹೋರಾಟ ಇದು ಎಚ್ಚರಿಕೆ ಹೋರಾಟ ನಿಮ್ಮ ಗಮನಕ್ಕೆ ತಂದು ನ್ಯಾಯಯುತವಾಗಿ ನಮಗೆ ಮತ್ತೊಮ್ಮೆ ಮತ್ತೊಮ್ಮೆ ನಮಗೆ ನ್ಯಾಯ ಸಿಗಲಿ ಅಂತ ಹೇಳಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ಒಕ್ಕೂಟಕ್ಕೆ, ಅರವತ್ಮೂರು ಸಮುದಾಯದ ಒಕ್ಕೂಟಕ್ಕೆ ಬಂಧುಗಳೇ, ಈಗಾಗಲೇ ನನ್ನ ಆತ್ಮೀಯ ಗೆಳೆಯನಾಗಿರ್ತಕ್ಕಂಥ ಉಮೇಶ್ ರಾಠೋಡ್ ಅವರು ಅತ್ಯಂತ ಮಾರ್ಮಿಕವಾಗಿ ಮಾತನಾಡಿದರು. ಈ ವಿಚಾರವಾಗಿ ತಮ್ಮೊಂದಿಗೆ ಈ ಸಂದರ್ಭದಲ್ಲಿ ಹಲವು ವಿಷಯಗಳನ್ನು ಹಂಚಿಕೊಳ್ಳುತ್ತೀನಿ ಬಂಧುಗಳೇ. ಇವತ್ತೇನು ಭೋವಿ ಜನಾಂಗದವರದರ, ಲಂಬಾಣಿ ಜನಾಂಗದವರದರ, ನಮ್ಮ ಇತರ ಅರವತ್ಮೂರು ಸಮುದಾಯಗಳದವಲ್ಲ, ಈ ಪರಿಸ್ಥಿತಿಯನ್ನ ಈ ಆಯೋಗ ರಚನೆ ಮಾಡ್ತಕ್ಕಂತ ಅಧ್ಯಕ್ಷರಿಗೆ ಕಣ್ಣಿಗೆ ಕಾಣಿಲ್ಲ. ಅವರಿಗೆ ಕಂಡಿದ್ದು ಎರಡೇ ಎರಡು ಜನಾಂಗ, ಅದು ಎಡ ಮತ್ತು ಬಲ ಜನಾಂಗ. ಬಂಧುಗಳೇ, ನಾನು ಒಂದನ ಸತ್ಯನ ಹೇಳಿಕ್ ಬಯಸ್ತೇನೆ. ಇದು ಬಸವಣ್ಣವರ ನಾಡು ಕರ್ನಾಟಕ. ಇದು ಬಸವಣ್ಣವರು ಎಲ್ಲಾ ಸಮುದಾಯಗಳನ್ನ ಒಟ್ಟುಗೂಡಿಸಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು. ಅಂತ ಬಸವಣ್ಣವರ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಇವತ್ತು ರಾಜ್ಯ ಸರ್ಕಾರ ನಮಗೆ ಅನ್ಯಾಯ ಮಾಡಿರ್ತಕ್ಕಂಥದ್ದು, ಇದ್ರ ಶಾಪ ತಟ್ಟದೆ ಬಿಡೋದಿಲ್ಲ, ಶಾಪ ತಟ್ಟೆ ತಟ್ಟುತ್ತೆ. ಅರೆ, ಸರ್ಕಾರ ಇವತ್ತು ವಿಷಯಗಳನ್ನ ಮಂಡನೆ ಮಾಡಿದ್ರ ವಿರೋಧ ಪಕ್ಷದವರು ಎಲ್ಲಿ ಸಚಿವ ಸಂಪುಟದಾಗ ಅವ್ರಿಗೆ ಮಾತನಾಡಕ್ಕೆ ಅವಕಾಶ ಇಲ್ಲ ಅಂದ್ರ ಇವತ್ತು ವಿಧಾನಸೌಧದಲ್ಲಿ ಮಾತನಾಡಕ್ಕೆ ಅವಕಾಶ ಐತಿ. ಅಶೋಕ್ ಅವರು ಇರ್ಲಿ, ಇವತ್ತು ಯಡಿಯೂರಪ್ಪನ ಮಗ ಇರ್ಲಿ, ಯಾರು ತುಟಿ ಪಿಟಕಂತಿಲ್ಲ ಅಂದ್ರ ಈ ಬಿಜೆಪಿಗರಿಗೂ ಕೂಡ ಇದು ಸಮಾಧಾನ ಆಗಿದೆ. ಆದ್ರೆ ನಾ ಅನ್ಯಾಯ ಆಗಿದ್ದು ಯಾರಿಗೆ ಅಂದ್ರ ಇವತ್ತು ಅರವತ್ಮೂರು ಸಮುದಾಯಗಳಿಗೆ. ಬಂಧುಗಳು ಹೇಳ್ತೀನಿ, ಇವತ್ತು ಕೂಡ ಸಿದ್ದರಾಮಯ್ಯನ ಮೇಲೆ ನಂಬಿಕೆ ಇಟ್ಟುಕೊಂಡಂತ ಜನ ಇವರು.
ಇವತ್ತು ಒಡ್ರಿರ್ಲಿ, ಲಂಬಾಣಿ ಇರ್ಲಿ, ಕೊರಚರಿರ್ಲಿ, ಸಾಮಾಜಿಕ ನ್ಯಾಯದ ಪರವಾಗಿರ್ತಕ್ಕಂಥ ಜನ ಇವರು, ಕಾಂಗ್ರೆಸ್ ಪರವಾಗಿರ್ತಕ್ಕಂಥ ಜನ. ಇವತ್ತು ದಲಿತ ಸಮುದಾಯವನ್ನ ನೀವೇನು ಅನ್ಯಾಯ ಮಾಡ್ತಿರಲ್ಲ, ಬಹಳ ದೊಡ್ಡ ಅನ್ಯಾಯವನ್ನು ಮಾಡ್ತೀರಿ ಮಾನ್ಯ ಸಿದ್ದರಾಮಯ್ಯವರೇ. ಇವತ್ತಿಗೂ ನಿಮ್ಮ ನಮಗೆ ನಂಬಿಕೆ ಇದೆ, ಇವತ್ತಿಗೂ ನಿಮ್ಮ ವಿಶ್ವಾಸ ಇದೆ. ದಯಮಾಡಿ ಇದನ್ನ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಡ್ಬೇಡ್ರಿ, ದಯಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಡ್ಬೇಡ್ರಿ. ಬಹಳಷ್ಟು ಲಂಬಾಣಿ ಜನ, ಬಹಳಷ್ಟು ಭವಿ ಜನ ಇವತ್ತು ನಿಮಗೆ ಓಟ್ ಹಾಕಿರೋದ್ರಿಂದಲೇ ಇವತ್ತು ತಾವು ಮುಖ್ಯಮಂತ್ರಿಗಳಾಗಿ. ಅದಕ್ಕೆ ನಾನು ಇನ್ನೂ ನಮ್ಮ ವಿಶ್ವಾಸ ಇದೆ, ನೀವು ಯಾರ್ದೋ ಒತ್ತಡಕ್ಕೆ ಮಾಡೋದು, ಯಾವುದೇ ಒಂದು ಸಮುದಾಯಕ್ಕೆ ಮಾಡೋದು ಇವತ್ತು ಏನು ಇವತ್ತು ಒಳ ಮೀಸಲಾತಿ ಅಂತಂದಿರಲ್ಲ, ಇದು ಅತ್ಯಂತ ಘೋರವಾಗಿರ್ತಕ್ಕಂಥದ್ದು. ಇಲ್ಲಿವರೆಗೆ ನೀವು ಮಾಡಿದಂತ ಏನು ಒಳ್ಳೆ ಕೆಲಸಗಳದಾವಲ್ಲ, ಆ ಎಲ್ಲಾ ಕೆಲಸಕ್ಕೆ ಇವತ್ತು ಕಪ್ಪು ಚುಕ್ಕಿ ಬಂದಿರತಕ್ಕಂಥದ್ದು ಈ ಒಳ ಮೀಸಲಾತಿಯಿಂದ ನಿಮಗೆ. ಇದನ್ನ ಎಂದೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಒಬ್ಬ ಸಾಹಿತ್ಯ ಕೈ ಮುಗಿದು ವಿನಂತಿ ಮಾಡ್ಕೊಳ್ತೇನೆ, ಲಂಬಾಣಿ ಜನರಿಗೆ ಇನ್ನೂ ಕೂಡ ಅರ್ಧ ಜನರಿಗೆ ಮನೆ ಇಲ್ಲ, ಒಡ್ಡ ಜನರಿಗೆ ಅರ್ಧ ಮನೆ ಇಲ್ಲ, ಕೊರಗು ಜನರಿಗೆ ಮನೆ ಇಲ್ಲ, ಬೇಡ ಜನರಿಗೆ ಮನೆ ಇಲ್ಲ, ಕೊರಚರಿಗೆ ಮನೆ ಇಲ್ಲ. ಅದಕ್ಕೆ ನೀವು ಯಾವುದೋ ಒಬ್ಬರ ಮಾತು ಕೇಳಿ, ಯಾವುದೋ ಒಂದು ಜನಗಳ ಮಾತು ಕೇಳಿ ನೀವು ನಮಗೆ ಅನ್ಯಾಯ ಮಾಡಿರಿ. ನಮಗೆ ನಿಜವಾಗಿಲೂ ಆರು ಅಥವಾ ಏಳು ಪರ್ಸೆಂಟ್ ಕೊಡಬೇಕಾಗಿತ್ತು. ನಮ್ಮ ಜನಾಂಗಕ್ಕೆ ಒಂದು ಮಾತನ್ನು ಹೇಳಿಕ್ ಬಯಸ್ತೇನೆ, ಏನ್ ಆಯೋಗ ರಚನೆ ಮಾಡಿದ್ರೆ ಆಯೋಗದ ಅಧ್ಯಕ್ಷರಿಗೆ ಬಹಳ ದ್ರೋಹ ಮಾಡಿ ನಮ್ಮ ನಮ್ಮ ಜನಸಂಖ್ಯೆ ಸರಿಯಾಗಿ ತೋರಿಸಿಲ್ಲ ಅವರು. ಇದ್ರೊಳಗೆ ಬಹಳ ಕುತಂತ್ರ ಐತಿ. ಅದಕ್ಕೆ ನಾವೆಲ್ಲ ಒಗ್ಗಟ್ಟಾಗ್ಬೇಕು. ನಾನು ಕಾಂಗ್ರೆಸ್ ನೀವು ಬಿಜೆಪಿ ಅಂತ ಪಕ್ಷ ಹಿಡಿಬಾರ್ದು. ಇದ್ರೊಳಗ ಕಾಂಗ್ರೆಸ್ ಇದ್ರದ್ದು ಕುತಂತ್ರ ಇದೆ, ಬಿಜೆಪಿ ಕುತಂತ್ರ ಇದೆ. ಅರೆ ಕುಮಾರಸ್ವಾಮಿ ಕುಮಾರಸ್ವಾಮಿ ಒಂದು ಮಾತಾಡಕ್ ತಯಾರಿಲ್ರಿ. ಈ ಒಳ ಮೀಸಲಾತಿ ಬಗ್ಗೆ ಒಂದು ಮಾತಾಡಲಿ ಇವತ್ತಿಗೂ ಕೂಡ. ಅರೆ ಯಡಿಯೂರಪ್ಪನ ಮಗನು ಒಂದು ಮಾತಾಡ್ಲಿಲ್ಲ, ಅಶೋಕನು ಇವತ್ತು ವಿಧಾನಸಭೆಯೊಳಗೆ ಮಾತಾಡ್ತಾರೆ, ಗಪ್ಚುಪ್ ಕುಂತಾರ. ಅದಕ್ಕ ಕೇವಲ ಕಾಂಗ್ರೆಸ್ನ ಪಾತ್ರ ಮಾತ್ರ ಇಲ್ಲ, ಎಲ್ಲ ರಾಜಕಾರಣಿಗಳ ಕುತಂತ್ರ ಇದೆ. ನಾವು ಎಚ್ಚರಾಗಿ ಮುರ್ನ ಮುಂಬರ್ತಕ್ಕಂಥ ಚುನಾವಣೆ ಒಳಗ ನಮ್ಮ ಅರವತ್ತ್ ಮೂರು ಸಮುದಾಯಗಳ ಏನಿಲ್ಲ, ಆದ್ರೆ ಇಡೀ ರಾಜ್ಯದಂತ ಒಂದು ಕ್ಯಾಂಡಿಡೇಟ್ ಆಗ್ತಕ್ಕಂಥ ಕೆಲಸವನ್ನು ಮಾಡ್ಬೇಕು. ಕ್ಯಾಂಡಿಡೇಟ್ ಆಗ್ತಕ್ಕಂಥ ಕೆಲಸ ಮಾಡ್ಬೇಕು. ಸೋಲೋ ಗೆಲುವ ಮೇಲೆ ನಾವು ಇವತ್ತು ಕಾಂಗ್ರೆಸ್ಗಾಗಲಿ, ಇವತ್ತು ಬಿಜೆಪಿಗಾಗಲಿ, ಜೆಡಿಎಸ್ಗೆ ಬುದ್ಧಿ ಕಲಿಸ್ಬೇಕಾದ್ರೆ ಅರವತ್ಮೂರು ಸಮುದಾಯದಲ್ಲಿ ಒಂದು ಕ್ಯಾಂಡಿಡೇಟ್ ಆಗ್ತಕ್ಕಂಥ ಕೆಲಸವನ್ನು ಮಾಡ್ಬೇಕಂತಕ್ಕಂಥ ಮಾತೇಳಿ, ಒಂದು ವೇಳೆ ಇವತ್ತು ಬಹಳ ಕಡಿಮೆ ಜನಸಂಖ್ಯೆ ಸೇರಿ ಅಚಾನಕ ನಿನ್ನ ಕೂಡ್ಕೊಂಡಾಗಿ ಮತ್ತೊಂದು ಕಾರ್ಯಕ್ರಮವನ್ನು, ಮತ್ತೊಂದು ಹೋರಾಟವನ್ನ ಸುಮಾರು ಐದು ಸಾವಿರಕ್ಕಿಂತ ಹೆಚ್ಚು ಜನಸಂಖ್ಯೆಯನ್ನು ಕೂಡಿಸಿ ಬೃಹತ್ ಪ್ರತಿಭಟನೆಯನ್ನು ಮಾಡೋಣ. ನಮ್ಮ ಕೂಗು ಇವತ್ತು ತಹಸೀಲ್ದಾರ್ ಮೂಲಕ, ಜಿಲ್ಲಾಧಿಕಾರಿಗಳ ಮೂಲಕ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ತಲುಪಲಿ ಅಂತಕ್ಕಂಥ ಮಾತು ಹೇಳಿ, ಮಾನ್ಯ ಪೊಲೀಸ್ ಇಲಾಖೆಯವರು, ಮಾನ್ಯ ತಹಸೀಲ್ದಾರ್ ಅವರು ನಮ್ಮ ಸಂದೇಶವನ್ನ ರಾಜ್ಯ ಮಟ್ಟಕ್ಕೆ ತಿಳಿಸ್ಬೇಕಂತಕ್ಕಂಥ ಮಾತು ಹೇಳಿ, ಕೂತಿದ್ರ ಕಲ್ಲು ಪುಡಿ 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 ಆಗಿ ಹೋಗ್ತಾವ. ಲಂಬಾಣಿ ಜನಾಂಗರು ಎಂತೇ ದೊಡ್ಡ ಬಡ್ಡಿರ್ಲಿ ಒಂದ್ ಹೊಡೆತಕ್ಕೆ ಬಡ್ಡೆ ಹಾರಿ ಹೋಗತ್ತಿ. ಅದಕ್ಕ ನಾವು ಲಂಬಾಣಿ ಕುರುಬ, ನಾವು ಲಂಬಾಣಿ ಮತ್ತು ನಮ್ಮ ಅರವತ್ಮೂರು ಸಮುದಾಯ ಕುಡಿದ್ರ ಯಾವ ಸರ್ಕಾರ ಉಳಿಯೋದಿಲ್ಲ, ಇದ್ರ ಶಾಪ ತಡ್ತ ಅಂತಕ್ಕಂಥ ಮಾತಲ್ಲಿ ನಾನು.